ಚಿಂತಾಮಣಿ ತಾಲ್ಲೂಕಿನ ಕೈವಾರ ಹೋಬಳಿಯ ಕೈವಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಂಜುನಾಥ್ ರವರಿಗೆ ಸೇರಿದ ನಿವೇಶನದ ಖಾತೆಯನ್ನು ಅಕ್ರಮವಾಗಿ ಅದೇ ಗ್ರಾಮದ ಸುಬ್ಬಲಕ್ಷ್ಮಮ್ಮನವರಿಗೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮಾಡಿಕೊಟ್ಟಿದ್ದಾರೆಂಬ ಆರೋಪ ಕೇಳಿಬರುತ್ತಿದೆ. ಮಂಜುನಾಥ್ ಎಂಬುವವರು ಅದೇ ಗ್ರಾಮದ ಆಟೋ ಕೃಷ್ಣ ಎಂಬುವವರಿಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿರುವುದಾಗಿ ಆಟೋ ಕೃಷ್ಣರವರು ಹೇಳಿರುತ್ತಾರೆ. ಅದೇ ಗ್ರಾಮದ ಸುಬ್ಬಲಕ್ಷ್ಮಮ್ಮನವರು ಗ್ರಾಮ ಪಂಚಾಯತಿ ಅಧಿಕಾರಗಳ ಜೊತೆ ಶಾಮೀಲು ಆಗಿ ಯಾವುದೇ ದಾಖಲೆಗಳು ನೀಡದೆ ಅವರ ಹೆಸರಿಗೆ ನಕಲಿ ಖಾತೆಯನ್ನು ಮಾಡಿಸಿಕೊಂಡಿರುತ್ತಾರೆ ಎಂದು ಆಟೋ ಕೃಷ್ಣರವರು ಆರೋಪ ಮಾಡಿದ್ದಾರೆ. ಈ ಹಿಂದೆ ಪೊಲೀಸ್ ಠಾಣೆಯಲ್ಲಿ ಇದೇ ಜಾಗದ ವಿಚಾರಕ್ಕೆ ದೂರನ್ನು ಸಹ ನೀಡಲಾಗಿತ್ತು. ಆಗ ಸ್ಥಳಕ್ಕೆ ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ರವರು ಮಧ್ಯ ಪ್ರವೇಶಿಸಿ ಇಬ್ಬರಿಗೂ ಬುದ್ಧಿವಾದ ಹೇಳಿ ಈ ಜಾಗದಲ್ಲಿ ಯಾರೂ ಸಹ ಯಾವುದೇ ಕೆಲಸಗಳು ಮಾಡಬಾರದು ಎಂದು ತಿಳಿಸಿದರು. ಸುಬ್ಬಲಕ್ಷ್ಮಮ್ಮನವರು ಪೊಲೀಸರ ಮಾತಿಗೂ ಲೆಕ್ಕಿಸದೆ ಈ ಜಾಗದಲ್ಲಿ ಕೆಲಸವನ್ನು ಮಾಡುತ್ತಿದ್ದಾರೆಂದು ಆಟೋ ಕೃಷ್ಣರವರು ಆರೋಪ ಮಾಡಿದ್ದಾರೆ. ನಕಲಿ ಖಾತೆ ಮಾಡಲು ಕಾರಣನೇ ಕೊಲಮಿ ನಾಗರಾಜ್ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಾದ ಮಂಜುನಾಥ್ರವರು ಎಂದು ನಿವೇಶನದ ವಾರಸುದಾರರು ಕಿಡಿ ಕಾರಿದ್ದಾರೆ. ಒಂದೇ ಜಾಗವನ್ನು ಇಬ್ಬರಿಗೆ ಖಾತೆ ಮಾಡಿದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ. ಮೂಲ ದಾಖಲೆ ಇರುವ ಮಂಜುನಾಥ್ರವರಿಗೂ ಖಾತೆ ಮಾಡಿದ್ದಾರೆ, ದಾಖಲೆ ಇಲ್ಲದವರಿಗೂ ಖಾತೆ ಮಾಡಿದ್ದಾರೆ. ಈ ನಿವೇಶನದ ವಿಚಾರದಲ್ಲಿ ಗೊಂದಲ ಸೃಷ್ಟಿಯಾದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪರವರೇ ನೇರ ಹೊಣೆ ಎಂದು ಆಟೋ ಕೃಷ್ಣರವರು ಆರೋಪಿಸಿದ್ದಾರೆ.
ಸೈಟ್ ಇದು ನನಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರು. ಇದು ಮೂಲ ಡಾಕ್ಯುಮೆಂಟ್ ಇದೆ, ಈ ಸತ್ ಮಾಡಿಕೊಟ್ಟಿದ್ದಾರೆ, ಎಲ್ಲ ಇದೆ. ಇವರು ಬಂದು ಒಂದು ಡೂಪ್ಲಿಕೇಟ್ ಇದು ಮಾಡಿಕೊಂಡು ಈ ಕೊಲಿಮಿ ನಾಗರಾಜಪ್ಪ ಅಂತ ಹೇಳ್ಬಿಟ್ಟು ಅದು ಡೂಪ್ಲಿಕೇಟ್ ಮಾಡಿಕೊಂಡು ಪಂಚಾಯತಿ ಕಡೆಯಿಂದ ಮಂಜುನಾಥ್ ರೆಡ್ಡಿ ಅನ್ನೋರು ಮಾಡಿಕೊಟ್ರು ಅಂತ ಹೇಳ್ಬಿಟ್ಟು ಸರ್ಕಲ್ ಹತ್ರ ಹೇಳಿದ್ರು. ಮೂರು ದಿವಸ ಇದು ತಿರ್ಗಿ ಮೂರು ದಿವಸ ಅದು ಪಿ ಡಿ ಒ ಬಂದ ಮೇಲೆ ನಮಗೆ ಇದು ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು ಬರೆದು ದೌರ್ಜನ್ಯವಾಗಿ ಇವಾಗ ಯೂಸ್ ಮಾಡ್ಕೊತಾ ಇದ್ದಾರೆ. ಅದು ಬಂದು ಪಾಪ ಮಂಜುನಾಥ್ ಅನ್ನೋರ್ದು ಅದು ಸೈಟು, ಅವ್ರಿಗೆ ಮೂಲ ದಾಖಲೆ ಎಲ್ಲ ಇಟ್ಕೊಂಡು ಕೂಡ ದೌರ್ಜನ್ಯವಾಗಿ ಇವರು ಈ ಥರ ಮಾಡಿಸ್ತಾ ಇದ್ದಾರೆ ಪಂಚಾಯತಿ ಕಡೆಯಿಂದ. ಪಿ ಡಿ ಒ ಕರಿಬಸಪ್ಪ ಅಂತ ಹೇಳ್ಬಿಟ್ಟು ಒಂದೇ ಸೈಟ್ನ ಬೇರೆಯವ್ರಿಗೆ ಮಾ ಅಕ್ರಮವಾಗಿ ಮಾಡಿದ್ದಾರೆ. ಒಂದು ಇವ್ರದ್ದು ರಾಮಮೂರ್ತಿ ಅವ್ರಿಗೂ ಮಾಡಿಕೊಟ್ರು, ಮಂಜುನಾಥ್ ಅವ್ರಿಗೂ, ಇವ್ರಿಗೂ ನಾಗರಾಜ್ ಅವ್ರವ್ರಿಗೂ ಮಾಡಿಕೊಟ್ಟಿದ್ದಾರೆ. ಏನೋ ಸ್ವಂತ ದಾಖಲೆ ಇಟ್ಟುಕೊಂಡು ಕೂಡ ಕಂಪ್ಲೇಂಟ್ ಕೊಟ್ಟರು ಕೂಡ ದೌರ್ಜನ್ಯವಾಗಿ ಈ ಥರ ಮಾಡ್ತಾ ಇದ್ದಾರೆ. ಮಾಡಿಕೊಂಡು ನಮ್ಗೆ ಪರ್ಮಿಷನ್ ಆಗಿದೆ, ನಾವು ಕಟ್ಕೊಳೋದೆ ಅಂತ ಹೇಳ್ಬಿಟ್ಟು ಸರ್ಕಲ್ಲು ಇಬ್ಬರಿಗೂ ನಾನು ಪಿ ಡಿ ಒಗೆ ಬರ್ದಿದ್ದೀನಿ. ಅಲ್ಲಿ ಬಂದು ವಿಚಾರ ಮಾಡ್ತಾರೆ, ಯಾರು ಮೂಲ ದಾಖಲೆ ಇದೆಯೋ ಅವ್ರಿಗೆ ಮಾಡ್ಕೊಡ್ತಾರೆ, ಮೂಲ ದಾಖಲೆ ಯಾರಿಗಿದೆಯೋ ಅವ್ರಿಗೆ ಮಾಡ್ಕೊಡ್ತಾರೆ ಅಂತ ಹೇಳಿದ್ರು ಕೂಡ ದೌರ್ಜನ್ಯವಾಗಿ ಇದು ಮಾಡ್ತಾ ಇದ್ದಾರೆ. ಮೂಲ ದಾಖಲೆ ಇಲ್ಲ ಏನಿಲ್ಲ, ಖಾಲಿ ಈ ಸತ್ ಮೇಲೆ ಬಂದು ಈ ಥರ ದೌರ್ಜನ್ಯವಾಗಿ ಮಾಡ್ತಾ ಇದ್ದಾರೆ.
ಇವಾಗ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್, ನನ್ನ ಹೆಸರು ಧನಲಕ್ಷ್ಮಿ ಅಂತ, ದಂಡೋರದಲ್ಲಿ ಸ್ಟೇಟ್ ಉಪಾಧ್ಯಕ್ಷರು ನಮ್ಮ ಹೆಸರು. ಆದ್ರೆ ಇವ್ ಹೋಗಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರೇನು ಇನ್ಸ್ಪೆಕ್ಟರ್ ಹೇಳೋರೆ ಶಿವರಾಜ್ ಕುಮಾರ್ ಅವರು, ನೀವು ಕೆಲಸ ಮಾಡಬಾರ್ದು ಅವರು ಕೆಲಸ ಮಾಡಬಾರ್ದು ಅಂತ. ಇವಾಗ ಕೆಲಸ ಮಾಡ್ತಾ ಇದ್ರು ಪೊಲೀಸ್ ಅವ್ರು ಬಂದು ನೋಡ್ಕೊಂಡು ಹೊಟ್ಟೋಗವ್ರಂತೆ. ಯಾಕೆ ನೋಡ್ಬೇಕಾಯ್ತು, ಬಂದಿಲ್ಲ ಇದು ಮಾಡ್ಬೇಕಾಯ್ತಲ್ಲ ಅವರು. ಇದೆಲ್ಲ ಯಾಕೆ ಮಾಡ್ತಾರೆ? ಇದು ಯಾವ್ದಾದ್ರೂ ಆಗ್ಲಿ, ಒಂದ್ ಹೆಣ್ಮಗು ತಕ್ಕೊಟ್ಟಿರೋದು ನಾವು ದುಡ್ಡು ಕೊಟ್ಟು, ಆ ಮಗು ಹಾಗೆ ಗಂಡ ಇಲ್ಲ, ಆ ಮಗುಗೆ ಇದು ಬೇಕು ಅಂತ ನಾವು ಓಡಾಡ್ತಾ ಇದೀವಿ ಎಲ್ಲರೂ. ನಮ್ಮ ಮಾತಿಗೆ ಬೆಲೆ ಕೊಟ್ಟು ನಮ್ಗೇನು ನ್ಯಾಯ ಕೊಟ್ಟು.
ಮಾಡಿ. ಹ್ಞೂ.
ನನ್ನ ಹೆಸರು ಮಂಜುನಾಥ್ ಎಂ ಆರ್ ಅಂತ. ಕೈವಾರದಲ್ಲಿ ನಮ್ಮ ತಂದೆಯವ್ರಿಗೆ ಒಂದು ಸೈಟು ಗ್ರ್ಯಾಂಟ್ ಆಗಿತ್ತು. ಈಗ ಆ ಸೈಟ್ನ ನಾವು ಬೇರೆ ಯಾರಿಗೋ, ನಮಗೇನೋ ಸ್ವಲ್ಪ ತೊಂದರೆ ಆಗಿದೆ, ನಾವು ಆ ಸೈಟ್ನ ನಾವು ಬೇರೆಯವ್ರಿಗೆ, ಕೃಷ್ಣಪ್ಪನವ್ರಿಗೆ ಸೇಲ್ ಮಾಡಿದ್ದೀವಿ. ಸೇಲ್ ಆಮೇಲೆ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂಗೆ ಎಲ್ಲ ಡಾಕ್ಯುಮೆಂಟು ನಮ್ಮ ಹತ್ರ ಇದೆ. ಇದರಲ್ಲಿ ನಮ್ಮ ತಂದೆಯವರ ಮರಣ ನಂತರ ಈಗ ನನ್ನ ಹೆಸರಿಗೆ ಇದು ಈ ಸ್ವತ್ತು ಆಗಿದೆ. ಈಗ ನಾವು ಇದನ್ನು ಬೇರೆಯವ್ರಿಗೆ ಸೇಲ್ ಮಾಡಿಬಿಟ್ಟು ನಮಗೇನೋ ತೊಂದರೆ ಇದೆ, ನಾವು ಸೇಲ್ ಮಾಡಬೇಕು ಅಂತ ಸೇಲ್ ಮಾಡಿದ್ದೀವಿ, ಅಗ್ರಿಮೆಂಟ್ ಹಾಕೊಂಡಿದ್ದೀವಿ. ಆದರೆ ಈಗ ಪಿ ಡಿ ಒ ಆಫೀಸಿಂದ ಇಲ್ಲ, ಅದು ಬೇರೆಯವ್ರಿಗೂ ಮಾಡ್ ಖಾತೆ ಮಾಡಿಕೊಟ್ಬಿಟ್ಟಿದ್ದಾರೆ. ಈಗ ಅವರು ನಾವು ಯಾರಿಗೆ ಸೇಲ್ ಮಾಡಿದ್ವಿ ಅವ್ರ ಮನೆ ಕಟ್ಕೋಬೇಕು ಅಂದರೆ ಬೇರೆ ಯಾರೋ ಬಂದು ಆ ಜಾಗದಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ. ಅವರು ನಮಗಾಗಿದೆ ಅಂತ ಅವರು ಸುಳ್ಳು ಮಾಹಿತಿ ಕೊಟ್ಬಿಟ್ಟು ಅವರು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ.
ದಾಖಲೆ ನಿಮ್ಮದು ದಾಖಲೆ
ಡಾಕ್ಯುಮೆಂಟ್ಸು ನಮ್ಮ ಹತ್ರ ಇದೆ. ಈವನ್ ಪಿ ಡಿ ಒ ಆಫೀಸಲ್ಲಿ, ಗ್ರಾಮ ಪಂಚಾಯತ್ ಆಫೀಸಲ್ಲಿ ಅಲ್ಲಿದೆ ನಮ್ಮ ತಂದೆಯವ್ರಿಗೆ ಆಸ್ತಿ ಅಂತ, ಈ ಈ ಸೈಟ್ ಅಂತ ಅದು ರಿಸಿಪ್ಟ್ ಇದೆ.
ಪಂಚಾಯತ್
ಇವು ಪಿ ಡಿ ಒ ಆಫೀಸಿಂದ ಏನು ಹೇಳ್ತಿದ್ದಾರೆ ಅಂದರೆ, ನಾವಿಲ್ಲಿ ನೀವು ಏನೂ ಇಲ್ಲಿ ಪೊಸಿಷನ್ ಇಲ್ಲದೆ ಇರೋದ್ರಿಂದ ಇದು ಬೇರೆ ಯಾರಿಗೋ ಮಾಡ್ ಮಾಡ್ ಬೇರೆ ಯಾರಿಗೋ ಮಾಡ್ಕೊಡ್ಬೇಕು ಅಂತ ನಾವು ಮಾಡ್ಬಿಟ್ಟಿದ್ದಾರೆ ಅದು. ಈಗ ನಾವು ಹೊಣೆ ಅಂದರೆ ಈಗ ಅವ್ರೇನು ಹೇಳ್ತಾರೆ, ಇಲ್ಲ ಪಿ ಡಿ ಒ ಆಫೀಸಿಂದ ನಮಗೆ ಆಗಿದೆ, ನಮಗೆ ಎಲ್ಲ ಇದು ಮಾಡಿಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ನಾವು ಅದಕ್ಕೆ ಇ ಒ ಆಫೀಸಲ್ಲೂ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇದನ್ನು ಪರಿಶೀಲನೆ ಮಾಡಬೇಕು ಅಂತ ಹೇಳಿದ್ದೀವಿ. ಆಫೀಸಿಂದ ಬೇರೆ ಏನು ಸೂಚನೆ ಅವರು ಪರಿಶೀಲನೆ ಮಾಡೋಕ್ಕೆ ಮುಂಚೆನೇ ಇಲ್ಲಿ ಬೇರೆಯವ್ರು ಯಾರೋ ಬಂದು ಅಲ್ಲಿ ಮನೆ ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಸುಬ್ಬಲಕ್ಷ್ಮಿ ಅಮ್ಮ,
ಸುಬ್ಬಲಕ್ಷ್ಮಿ ಅನ್ನೋರು ಬಂದು ಮನೆ ಕಟ್ಕೊಳ್ಳೋದಕ್ಕೆ ಅಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ.
ಲಕ್ಷ್ಮಮ್ಮ
ಈ ಕೇಸಿಗೆ ನಾವು ಕಂಪ್ಲೇಂಟ್ ಮಾಡಿರೋದ್ರಿಂದ, ಇ ಒ ಆಫೀಸಲ್ಲಿ ಇರೋದ್ರಿಂದ ಅವ್ರು ಪರಿಶೀಲನೆ ನಡೀತಿರೋ ಟೈಮಲ್ಲಿ ಯಾರು ಏನೋ ಅದನ್ನು ಮುಟ್ಟಕ್ಕಾಗೋದಿಲ್ಲ. ಆದರೆ ಅವರು ಮನೆ ಕಟ್ತಾ ಇದ್ದಾರೆ, ಮನೆ ಕಟ್ಟೋದಕ್ಕೆಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದಾರೆ. ಹಾಗಾಗಿ ನಾವು ಪಿ ಡಿ ಒ ಆಫೀಸು ಮತ್ತು ಇ ಒ ಆಫೀಸು ಇದಕ್ಕೆ ಸಂಬಂಧ ಇದಕ್ಕೆ ಸಂಬಂಧಪಟ್ಟಿರೋ ಬೇಗ ಇದನ್ನು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊತೀವಿ.
ಮೇಲೆ ಇದು ಮಾಡಿದ್ದು ಕೇಳೋದು.